ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Shri Vishwashakti natural healing centre, Ranebennur. ಕಳೆದ ಶಾರ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಈಗಾಗಲೇ ತಿಳಿಸ್ಕೊಟ್ಟ ಹಾಗೆ 8 Shape ವಾಕಿಂಗ್, ಇದು ನೀವೊಂದು ಅರ್ಧ ಗಂಟೆ ಈ ವಾಕಿಂಗನ್ನು ನೀವು ಮಾಡಿದ್ದೇ ಆಗಿದ್ದರೆ 10 ಕಿಲೋಮೀಟರ್ ನಡೆದಷ್ಟು ಆ ಥರ ಅನುಭವ ನಿಮಗೆ ಆಗುತ್ತೆ. ಈ 8 Shape ವಾಕನ್ನು ಯಾವ ಥರ ಮಾಡೋದು ಅಂತ ಅಂದರೆ, ಈಗಾಗಲೇ ಕಳೆದ ಶಾರ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹಾಕಿ ತೋರಿಸಿದ್ದೀನಿ. ಅದು ಉತ್ತರ ದಕ್ಷಿಣ ಮುಖವಾಗಿರಬೇಕು. ಆವಾಗ ಆ 8 Shape ವಾಕಿಂಗ್ ನಿಮಗೆ ಲಾಭಗಳು ಹೆಚ್ಚಿಗೆ ಇರುತ್ತೆ. ಇದು clockwise and anti clockwise ಥರ ಸ್ಟಾರ್ಟ್ ಮಾಡಬೇಕು. ಎಕ್ಸಾಂಪಲ್ ಏನಂದರೆ, 8 ನಂಬರಲ್ಲಿ ಈ ಥರ ಹಾಕ್ತೀರಂದರೆ ಇಲ್ಲಿ ಸೆಂಟ್ರ್ ಪಾಯಿಂಟ್ನಲ್ಲಿ ನಿಂತ್ಕೊಂಡ್ಬಿಟ್ಟು ಈ ಥರ ಹೋಗ್ಬಿಟ್ಟು ಈ ಥರ ಮಾಡಿ ಈ ಥರ ಹೋದರೆ ಅದು ಫಸ್ಟ್ ರೌಂಡ್, ಅದು ಅಂದರೆ ಕ್ಲಾಕ್ ವೈಸ್. ಅದನ್ನು 20 ಸರಿ ಮಾಡಿದರೆ ಆ್ಯಂಟಿ ಕ್ಲಾಕ್ ವೈಸ್ ಅಂದರೆ ಈ ಕಡೆಯಿಂದ ಹೋಗ್ಬಿಟ್ಟು ಮತ್ತು ಹಿಂಗೆ ರೌಂಡಾಗಿ ಈ ಥರ. ನಾನು ಅದನ್ನು ವಾಕಿಂಗ್ ಮಾಡಿ ತೋರಿಸ್ತೀನಿ ನಿಮಗೆ. ಹಾಗಾಗಿ clock wise anti clock wise ಮಾಡೋದು ಬಹಳ ಮುಖ್ಯ. ಅದಕ್ಕೋಸ್ಕರ ಸ್ನೇಹಿತರೆ, ಈ ಎಕ್ಸಸೈಸನ್ನು, ಈ ವಾಕಿಂಗನ್ನು ಯಾರೆಲ್ಲ ಮಾಡ್ಬೋದು ಅಂದರೆ, ಶುಗರ್ ಪೇಷಂಟ್ನವ್ರು ಮಾಡ್ಬೋದು, ನೀ ಪೇನ್ ಇರೋರು ಮಾಡ್ಬೋದು, ಮತ್ತು ವೇಟ್ ಲಾಸ್ ಮಾಡ್ಬೇಕನ್ನೋರು ಮಾಡ್ಬೋದು, ಹೆಡ್ಡೇಕ್ ಇದ್ದರೆ ಮಾಡ್ಬೋದು. ಮತ್ತು ಇನ್ನು ಯಾರೆಲ್ಲ ಮಾಡ್ಬೋದು ಅಂತ ಅಂದರೆ, ರೆಮೋರೋ ಆರ್ಥೈಟಿಸ್ ಇರೋರು ಕೂಡ ಇದನ್ನು ಮಾಡ್ಬೋದು. ಮತ್ತು ಬ್ಯಾಕ್ ಪೇನ್ ಇರೋರು ಮಾಡಿ, ಮತ್ತು ಲಿವರ್ ಎನರ್ಜಿ ಲೋ ಇರೋರು ಮಾಡಿ. ಹಾಗಾಗಿ ನಿಮಗೆ ಈ ಎಕ್ಸಸೈಸ್ ಭಾಳ ಅನುಕೂಲವಾಗುತ್ತೆ. ಮತ್ತೆಲ್ಲ ಯಾರ್ಯಾರು ಮಾಡ್ಬೋದು ಅಂತ ನೋಡೋಣ. ಡೈಜೆಸ್ಟಿವ್ ಅಂದರೆ ಜೀರ್ಣಕ್ರಿಯೆ ಪ್ರಾಬ್ಲಮ್ ಇರೋರು ಕೂಡ ಈ 8 Shape ವಾಕಿಂಗನ್ನು ಮಾಡ್ಬೋದು. ಮತ್ತು ಒಬೆಸಿಟಿ ಇರೋರು ಕೂಡ ಈ ಎಕ್ಸಸೈಸನ್ನು ಮಾಡ್ಬೋದು. ಜಿಟಿ ಜಿಟಿ ಮಳೆ ಬರ್ತಾ ಇದೆ, ಅದರಲ್ಲೇ ನಮ್ಮ ವೀಕ್ಷಕರಿಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ನಮ್ಮ ಉದ್ದೇಶ ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದು. ಮತ್ತು BP ಹೆಚ್ಚಿಗೆ ಇರುತ್ತಲ್ಲ, ಅವ್ರು ಸಹ ಮಾಡ್ಬೋದು. ಯಾಕಂದರೆ BP ಹೆಚ್ಚಿಗೆ ಆಗದೆ ನಮ್ಮ ಕೆಲವೊಂದು ಅಂಗಾಂಗಗಳಲ್ಲಿ, ನರ್ವಸ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇರಲ್ಲ. ಆವಾಗ ಆಟೋಮೆಟಿಕ್ ಹಾರ್ಟು ಪಲ್ಪಿಟೇಷನ್ ಜಾಸ್ತಿ ಮಾಡಿ ಅದನ್ನು ಪ್ರೆಷರ್ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತದೆ. ಹಾಗಾಗಿ ನೀವು ಚಲನೆ ಮಾಡಿದ್ದೇ ಆಗಿದ್ದರೆ ಅವೆಲ್ಲ ಬ್ಲಡ್ ಪ್ರೆಷರ್ನಂಥ ಕಾಯಿಲೆಗಳಿಂದ, BP ಅಂತ ಕಾಯಿಲೆಗಳಿಂದ ನೀವು ಮುಕ್ತಿಯನ್ನು ಪಡೆಯಬಹುದು. ಮತ್ತು ಹೀಲ್ ಪೇನ್ ಇರೋರು, ಈ ಹಿಮ್ಮಡಿ ನೋವು ಇರೋರು, ಈ ಮೊಣಕಾಲು ನೋವು ಇರೋರು ಭಾಳ ಜನ ಈ ಎಕ್ಸಸೈಸನ್ನ ಮಾಡಿ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಹಾಗಾಗಿ ಅವರು ಕೂಡ ಇದನ್ನು ಮಾಡ್ಬೋದು. ಮತ್ತು ಮೈಂಡ್ ಸ್ಟ್ರೆಸ್ನಿಂದ ಫ್ರೀ ಆಗುತ್ತೆ ನಿಮಗೆ. ಮೈಂಡ್ ಕಾಮಾಗಿರುತ್ತೆ, ಕೂಲಾಗಿರುತ್ತೆ. ನೀವು ಈ ಎಕ್ಸಸೈಸನ್ನು ಕನಿಷ್ಠ ಒಂದು ವಾರ ಕಾಲ ನೀವು ಮಾಡಿ ನಮಗೆ ಕಾಮೆಂಟ್ ಮಾಡಿ ಯಾವ ಥರ ಇದೆ ಇದರ ಫೀಡ್ಬ್ಯಾಕ್ ಅಂತ. ಹಾಗಾಗಿ ನಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಏನೇ ನಿಮಗೆ ಹೇಳಿಕೊಟ್ಟರು ಅದಕ್ಕೆ ಹಿಂದೆ ನಾವು ರಿಸರ್ಚ್ ಮಾಡಿ ಅದರದ್ದೇ ಆದಂಥ ಗುಣಗಳನ್ನು ಕಂಡುಕೊಂಡ್ಬಿಟ್ಟು ನಾವು ನಿಮಗೆ ತಿಳಿಸ್ಕೊಡ್ತಾ ಇರ್ತೀವಿ. ಸುಮ್ಮನೆ ನಾವು ಎಲ್ಲಿಂದನ ತಂದು ಹಾಗೆ ನಿಮಗೆ ಹೇಳ್ಕೊಡಲ್ಲ. ಇದರಿಂದ ಒಳ್ಳೆ ರಿಸಲ್ಟ್ ಬಂದಿದೆ. BP ಇರೋರು, ಶುಗರ್ ಇರೋರು, ನೀ ಪೇನ್ ಇರೋರು, ಹೀಲ್ ಪೇನ್ ಇರೋರು, ಮತ್ತು ಸಿಕ್ಕಾಪಟ್ಟೆ ನಮಗೆ ಮೈಂಡ್ ಸ್ಟ್ರೆಸ್ ಆಗ್ತದೆ, ಮತ್ತು ಬೇರೆ ಏನೂ ಇಲ್ಲ, ಕಾಮಾಗಿರೋದಕ್ಕೆ ಕೂಡ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಈ 8 ನಂಬರ್ ಶೇಪ್ನಿಂದ ಏನೇನೆಲ್ಲ ಲಾಭ ಇದೆ ಅಂತ ನೋಡೋಣ. ನಮ್ಮ ದೇಹದಲ್ಲಿ 7 ಚಕ್ರಗಳು ಏನಿದ್ದಾವೆ, ಈ 8 ನಂಬರ್ ವಾಕಿಂಗ್ ಮಾಡೋದ್ರಿಂದ ನಿಮಗೆ ಆ 8 ಚಕ್ರಗಳು ಆಕ್ಟಿವೇಟ್ ಆಗುತ್ತಂತೆ. ನೋಡಿ ಎಷ್ಟು ಅದ್ಭುತ ಅಲ್ವಾ? ನಾವು ಚಕ್ರ ಆಕ್ಟಿವೇಟ್ ಮಾಡಿದರೆ ಆದರೆ ನಮ್ಮಲ್ಲಿರ್ತಕ್ಕಂಥ ಬ್ಯಾಲೆನ್ಸಿಂಗ್, ಚಕ್ರ ಬ್ಯಾಲೆನ್ಸಿಂಗು ಎಲ್ಲ ಒಂದೊಂದು ಸಮಸ್ಯೆಗೆ ಒಂದೊಂದು ಚಕ್ರ ಇರುತ್ತೆ. ನಮ್ಮ ಮೂಲಾಧಾರ ಚಕ್ರ, ಸಹಸ್ರಾರ ಚಕ್ರ, ಆಜ್ಞಾ ಚಕ್ರ ಇವೆಲ್ಲ ಬ್ಯಾಲೆನ್ಸ್ ಆದರೆ ನಿಮಗೆ 70% ಕಾಯಿಲೆ ಮುಕ್ತರಾಗ್ಬಿಡ್ತೀರಿ. ಇದರಿಂದ ಈ 8 Shape ವಾಕಿಂಗ್ನಿಂದ ಚಕ್ರಗಳು ಬ್ಯಾಲೆನ್ಸಿಂಗ್ ಆಗ್ತದಂತೆ. ಮತ್ತು ಇನ್ನೇನಾಗುತ್ತಂದರೆ, ನಿಮ್ಮ ಮೂಗೇನಾದರೂ ಕಟ್ಕೊಂಡಿದ್ದೇ ಆಗಿತ್ತಂದರೆ, ನಿಮಗೆ ಉಸಿರಾಟದ ಪ್ರಾಬ್ಲಮ್ ಇತ್ತಂದರೆ, ನನಗೆ ಏದು ಉಸಿರು ಬರ್ತಾಯಿದೆ ಸರ್, ಮೆಟ್ಲು ಹತ್ತಕ್ಕಾಗೋದಿಲ್ಲ, ನಡೆಯೋಕ್ಕಾಗೋದಿಲ್ಲ, ಮೂಗು ಕಟ್ಕೊಂಡ್ಬಿಟ್ಟಿದೆ ಅನ್ನೋರಾದರೆ 8 Shape ವಾಕನ್ನು ನೀವು 15 ದಿವಸ ಮಾಡಿ. 15 ದಿವಸ ಮಾಡಿದಾಗ ನಿಮಗೆ ಖಂಡಿತ ನನಗೆ ಫೋನ್ ಮಾಡಬೇಕಂತ ಅನಿಸುತ್ತೆ. ಎಷ್ಟು ಜನ ಫೋನ್ ಮಾಡಿದರೂ ನಾವು ರಿಸೀವ್ ಮಾಡದೇ ಇರಲ್ಲ. ಒಂದು ವೇಳೆ ನಾನೇನಾದರೂ ಪೇಷೆಂಟ್ಗಳನ್ನ ನೋಡ್ತಾ ಇದ್ದರೆ, ನಾನು ಬ್ಯುಸಿ ಇದ್ದರೆ ಮತ್ತು ನಾನು ರಿಟರ್ನ್ ಫ್ರೀ ಆದಾಗ ಕಾಲ್ ಮಾಡ್ತೀನಿ. ದಯವಿಟ್ಟು ಕಾಲ್ ರಿಸೀವ್ ಮಾಡಿಲ್ಲ ಅಂತ ಬೇಜಾರಾಗಬೇಡಿ. ತಕ್ಷಣ ನಿಮಗೆ ನಾನು ಫ್ರೀ ಆದಮೇಲೆ ನಿಮಗೆ ಖಂಡಿತ ನಿಮಗೆ ಆ ದಿನವೇ ಕಾಲ್ ಬರುತ್ತೆ. ಇದು ನಾವು ಕೊಡ್ತಕ್ಕಂಥ ಸರ್ವಿಸ್.
ಈ 8 Shape ವಾಕಿಂಗ್ನಿಂದ ನೀವು ಒಳ್ಳೆ ಗಾಳಿಯನ್ನು ತಗೋಬೋದು. ಯಾವಾಗ ನೀವು 8 Shape ವಾಕ್ ಮಾಡ್ತಿರ್ತೀರೋ ನಮಗೆ ಬಾಡಿ ತನಗೆ ತಾನೇ ಏನು ಬೇಕು ಅದನ್ನು ಮಾಡ್ಕೊತದೆ. ದಯವಿಟ್ಟು ನಾನು ಇನ್ನೊಂದು ಸಲ ಹೇಳ್ತೀನಿ, 8 Shape ವಾಕನ್ನು ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ಹಾಕ್ಕೊಳ್ಳಿ. ಮತ್ತು ಸಾಧ್ಯವಾದಷ್ಟು ದಿನಕ್ಕೆ 2 ಸಲ ಮಾಡಿ. ಬೆಳಗ್ಗೆ ನನ್ನ ಪ್ರಕಾರ ನೀವು ಬಿಸಿಲಿನಲ್ಲಿ ಮಾಡಿದರೆ 8 Shape, ಕೆಲವೊಬ್ಬರಿಗೆ ಮನೆ ಟೆರೆಸ್ ಮೇಲೆ ಜಾಗ ಇರುತ್ತೆ, ಅಲ್ಲಿ 8 Shape ಅಂತ ಹಾಕ್ಕೊಳ್ಳಿ, ಅಲ್ಲಿ ಮಾಡಿ. ಇಲ್ಲ ಕೆಲವೊಬ್ಬರಿಗೆ ಟೆರೆಸ್ ಇರಲ್ಲ ಸರ್ ಅಂದರೆ ಮುಂದೆ ಮನೆ ಮುಂದೆ ಮಾಡ್ಕೊಳ್ಳಿ. ಇಲ್ಲ ಸರ್ ನಮಗೆ ಮನೆ ಮುಂದ್ಗಡೆನೂ ಜಾಗ ಇಲ್ಲ ಅಂದರೆ ಎಲ್ಲಾದರೂ ನಿಮ್ಮ ಪಾರ್ಕ್ ಗಿರ್ಕಿದ್ರೆ ಅಲ್ಲಿ ಮಾಡಿ. ಮತ್ತು ಈ 8 Shape ವಾಕ್ ಮಾಡೋದು ಬರೆಗಾಲಿನಲ್ಲಿ ಮಾಡಿದರೆ ತುಂಬ ಒಳ್ಳೆಯದು, 100% ರಿಸಲ್ಟ್ ಕೊಡುತ್ತೆ. ನೀವು ಮಾಡಿದ ಮೇಲೆ ನಮಗೆ ಫೀಡ್ಬ್ಯಾಕ್ ಕೊಡ್ತೀರಿ ಅಂತ ನಾವು ನಂಬಿದ್ದೀವಿ. ನಾವು ಮಳೆದಲ್ಲಿ ನಾವು ನಿಮಗೆ ಈ 8 Shape ನಂಬರ್ ವಾಕನ್ನು ಕಲಿಸ್ಕೊಡ್ತಾ ಇರೋ ಉದ್ದೇಶ ಇದರಲ್ಲಿರ್ತಕ್ಕಂಥ ಅಡಗಿರತಕ್ಕಂಥ ಸತ್ಯ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಈ 8 Shape ವಾಕ್ನ ಉಪಯೋಗಗಳನ್ನು ತಗೊಳ್ಳಿ. ನೋಡಿ, ಆವಾಗಲೇ ಹೇಳಿದೆ ನಾನು, ಡೈಜೆಸ್ಟಿವ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತೆ, ಅಂದರೆ ಜೀರ್ಣಕ್ರಿಯೆಯನ್ನು ಜಾಸ್ತಿ ಮಾಡುತ್ತಂತ. ಆವಾಗ ನೀವು ಚಲನೆ ಕೊಟ್ಟಾಗ ಲಿವರ್ ಚಲನೆ ಜಾಸ್ತಿ ಆಗುತ್ತೆ. ಲಿವರ್ ಚಲನೆ ಆದಾಗ ಪ್ರತಿಯೊಂದು ದೇಹದ ಅಂಗಾಂಗಗಳೇನಿದ್ದಾವಲ್ಲ ಅವೆಲ್ಲ ಚಲನೆ ಮಾಡುತ್ತೆ. ಇದರಿಂದ ನಿಮಗೆ ಜೀರ್ಣಕ್ರಿಯೆ ಸಮಸ್ಯೆಯಿಂದ ಮುಕ್ತಿ ಪಡೆಯಬಹುದು. ಮತ್ತು ಇದು ಭಯಂಕರ ಒಳ್ಳೆ ವಿಚಾರ ಏನಂದರೆ, ಒಂದು ಈ ಕಣ್ಣು ಮಂಜು ಮಂಜು ಕಾಣ್ತಿರ್ತವೆ ಕೆಲವೊಬ್ಬರಿಗೆ, ಕಣ್ಣು ಮಂಜು ಮಂಜು ಕಾಣೋದು, ಎನರ್ಜಿ ಕಡಿಮೆ ಇರೋದು, ಆ ಥರ ಇರೋರಿಗೂ ಕೂಡ ಈ 8 Shape ವಾಕಿಂಗ್ ಭಾಳ ಅನುಕೂಲ ಆಗುತ್ತೆ. ಯಾವ ಥರ ಅಂತೀರಾ? 8 Shape ಇರೋದ್ರಿಂದ ನಾವು ಕಣ್ಣನ್ನು ಆ ಕಡೆ ಈ ಕಡೆ ಕಣ್ಣಿನ ಎಕ್ಸಸೈಸು ಆಗುತ್ತೆ. ಅದ್ರ ಜೊತೆಗೆ ನಾವು ರೌಂಡಾಗಿ ತಿರುಗಿ ಬಂದಾಗ ಅದನ್ನು ಆ ಕಡೆ ನೋಡ್ಕೊತಾನೆ ಹೋಗ್ತಿರ್ತೀವಲ್ಲ, ನಮ್ಮ ಕಣ್ಣುಗಳು ಕೂಡ ನಮಗೆ ಗೊತ್ತಿಲ್ಲದಂಗೆ ಎಕ್ಸಸೈಸ್ ಮಾಡ್ತವೆ. ಹಾಗಾಗಿ ಇದು ಕಣ್ಣಿನ ಎನರ್ಜಿ ಸೆನ್ಸೇಷನ್ ಕಡಿಮೆ ಇರೋರು ಈ 8 ನಂಬರ್ ವಾಕ್ ಮಾಡೋದ್ರಿಂದ ನಿಮ್ಮ ಕಣ್ಣಿನ ದೃಷ್ಟಿ ಮತ್ತು ಇಂಪ್ರೂವ್ಮೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರು ಮಕ್ಕಳಿಂದ ಹಿಡಿದು ಹಣ್ಣು ಆದಂಥ ಮುದುಕರು ಕೂಡ ಈ ಎಕ್ಸಸೈಸನ್ನು ಮಾಡ್ಬೋದು. ಮತ್ತು ಯಾರೆಲ್ಲ ಮಾಡ್ಬೋದು ಅಂದರೆ, ಈ ಜಾಯಿಂಟ್ಸ್ ಪೇನ್ ಬಂದಿರ್ತದೆ, ಕಾಲೆಲ್ಲ ಕಟ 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 ಸೌಂಡ್ ಬರ್ತಾ ಇದ್ದಾವೆ ಸರ್, ಜಾಯಿಂಟ್ಸ್ ಪೇನ್ ಸರ್, ಕಾಲು ಮಡ್ಸೋಕ್ಕಾಗಲ್ಲ ಸರ್, ಕುಂದ್ರಕ್ಕಾಗಲ್ಲ ಅಂತ ಅಂದವರು ಈ ಎಕ್ಸಸೈಸ್ನ ಮಾಡ್ಬೋದು. ಮತ್ತು ಹೆಡ್ಡೇಕ್ ಇದ್ದವ್ರು ಸಹಿತ ಮಾಡ್ಬೋದು.
ನೀವು ಇದನ್ನು ಪ್ರತಿನಿತ್ಯ ಶುಗರ್ ಪೇಷಂಟ್ ಇರೋರು ಪ್ರತಿನಿತ್ಯ ಬೆಳಿಗ್ಗೆ ಸಂಜೆ ಒಂದು 45 ಮಿನಿಟ್ಸ್, ಒಂದೊಂದು ಬೆಳಗ್ಗೆ 45 ಮಿನಿಟ್ಸ್, ಸಂಜೆ 45 ಮಿನಿಟ್ಸ್ ನೀವು ಇದಕ್ಕೆ ಈ ಎಕ್ಸಸೈಸ್ಗೆ ಮೀಸಲಿಟ್ಟಿದ್ದೇ ಆಗಿದ್ದರೆ ನೀವು ಒಳ್ಳೆ ಅದ್ಭುತವಾಗಿ ನಿಮ್ಮ ಶುಗರ್ ಲೆವೆಲನ್ನು ಕಡಿಮೆ ಮಾಡ್ಬೋದು. ಬೇಕಾದರೆ ಎವ್ರಿ ಡೇ ನಿಮ್ಮ ಎವ್ರಿ ವೀಕ್ ನಿಮ್ಮ ಶುಗರನ್ನ ಮಾನಿಟರ್ ಮಾಡ್ತೀರಲ್ಲ, ಅದನ್ನು ಬರೆದಿಟ್ಕೊಳ್ಳಿ. 3 ತಿಂಗಳ ಕಾಲ ನಿಮ್ಮ ಶುಗರನ್ನು ಚೆಕ್ ಮಾಡಿ ಈ ಎಕ್ಸಸೈಸ್ ಮಾಡಿದ ಮೇಲೆ. ಆವಾಗ ಏನೆಲ್ಲ ಲಾಭಗಳು ಆಗಿದೆ ಅಂತ ನಮಗೆ ಕಮೆಂಟ್ ಮಾಡಿ. ಯಾಕಂದರೆ ನೀವು ಕಮೆಂಟ್ ಮಾಡೋದ್ರಿಂದ, ನೀವು ಲೈಕ್ ಮಾಡೋದ್ರಿಂದ, ನೀವು ಶೇರ್ ಮಾಡೋದ್ರಿಂದ, ನೀವು ನಮ್ಮನ್ನು ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೋಮ್ವರ್ಕ್ ಮಾಡಿಬಿಟ್ಟು ಯಾವುದು ನಮ್ಮ ವೀಕ್ಷಕರಿಗೆ ಬೇಕು ಅಂತ ನಾವು ನಿಮಗೆ ತಿಳಿಸ್ಕೊಡ್ಬೋದು. ಹಾಗಾಗಿ ದಯವಿಟ್ಟು ನಮ್ಮ ಈ ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಮತ್ತು ಈ ನೆಕ್ ಪೇನ್ ಇರುತ್ತಲ್ಲ, ಈ ನೆಕ್ ಸ್ಟಿಫ್ನೆಸ್ ಆಗಿರ್ತದೆ, ಈ ಶೋಲ್ಡರ್ ಸ್ಟಿಫ್ನೆಸ್ ಆಗಿರ್ತದೆ, ಹಿಂಗೆ ಎತ್ತಕ್ಕೆ ಬರಲ್ಲ, ಮಡ್ಚಕ್ಕೆ ಬರಲ್ಲ, ಅವರಿಗೆಲ್ಲನೂ ಕೂಡ ಈ 8 ನಂಬರ್ Shape ವಾಕಿದೆಯಲ್ಲ, ಅದು ಒಂದು ಒಳ್ಳೆಯ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಇದನ್ನು ಪ್ರತಿನಿತ್ಯ 10,000 ಹೆಜ್ಜೆ ಅಂದರೆ 45 ಮಿನಿಟ್ಸ್ ನೀವು ಕ್ಲಾಕ್ವೈಸ್ ಅಂದರೆ 30, ಆ್ಯಂಟಿ ಕ್ಲಾಕ್ವೈಸ್ 30 ಮಾಡ್ಬೋದು. ನಾ ಇನ್ನೂ ಹೆಚ್ಚಿಗೆ ಮಾಡ್ಬೋದು ಅಂದರೆ 50 ಮಾಡ್ಬೋದು, 100 ಮಾಡ್ಬೋದು. ಅದು ಡಿಪೆಂಡ್ ಅಪಾನ್ ನಿಮ್ಮ ಎನರ್ಜಿ ಮೇಲೆ, ನಿಮ್ಮ ಶಕ್ತಿ ಮೇಲೆ. ಹಾಗಾಗಿ ನೀವು ಯಾರೆಲ್ಲ ಈ ಎಕ್ಸಸೈಸನ್ನು ಪ್ರತಿನಿತ್ಯ 2 ಟೈಮ್ ಮಾಡ್ತೀರೋ ತೂಕ ಕಡಿಮೆ ಆಗ್ತೀರಿ, ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ, ಹೆಡ್ಏಕ್ ಇರುತ್ತೆ, ನೆಕ್ ಪೇನ್ ಕಡಿಮೆ ಆಗುತ್ತೆ, ಆರ್ಥೈಟಿಸ್ ಹೋಗುತ್ತೆ, ಮತ್ತು ಜಾಯಿಂಟ್ ಪೇನ್ ಹೋಗುತ್ತೆ, ಮತ್ತು ಪ್ರತಿಯೊಂದು ಕಣ್ಣಿನ ಸ್ಲೈಡ್ ಜಾಸ್ತಿ ಆಗುತ್ತೆ, ಇನ್ನೂ ಹಲವಾರು ಮುಂತಾದ ಸಮಸ್ಯೆಗಳಿಂದ ನೀವು ಮುಕ್ತಿ ಪಡೆಯಬಹುದು. ಹಾಗಾಗಿ ಈಗ ನಾನು ನಿಮಗೆ 8 Shape ವಾಕ್ ಮಾಡೋದನ್ನು ಯಾವ ಥರ ಅಂತ ಹೇಳ್ಕೊಡ್ತೀನಿ. ಮಳೆ ಬರ್ತಾ ಇದೆ, ನಾನು ಹಾಗಾಗಿ ಸ್ಲೀಪರ್ ಹಾಕ್ಕೊಂಡು ವಾಕ್ ಮಾಡ್ತೀನಿ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೀವು ಬರೆಗಾಲಲ್ಲಿ ಮಾಡಿದರೆ ಇದು ಒಂದು ಒಳ್ಳೆ ಅದ್ಭುತ ಮೆಡಿಸಿನ್ ಅಂತ ಹೇಳ್ಬೋದು. ನೋಡಿ, ಇವಾಗ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ಸೆಂಟ್ರಲ್ ಲೈನ್ ಇದೆ, ಇಲ್ಲಿ ಇದು ಸೆಂಟ್ರಲ್ ಲೈನು. ಈ ಸೆಂಟ್ರಲ್ ಲೈನಿಂದ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇರೋದು ನನ್ನ ಬಲಗಡೆ ಭಾಗಕ್ಕೆ.
ಇವಾಗ ನಾನು ಒಂದು ರೌಂಡನ್ನು ಕಂಪ್ಲೀಟ್ ಮಾಡಿದ್ದೀನಿ. ಎಲ್ಲಿಂದ ನಾನು ಉತ್ತರ ಭಾಗಕ್ಕೆ ಮುಖ ಮಾಡಿದ್ದೇನೆ, ನನ್ನ ಬಲಗಡೆ ಒಂದು ರೌಂಡ್ ಕಂಪ್ಲೀಟ್ ಮಾಡಿದ್ದೀನಿ. ಇದು ನೀವು 30 ಮಾಡ್ಬೋದು, 50 ಮಾಡ್ಬೋದು, 70 ಮಾಡ್ಬೋದು, ಅದು ಡಿಪೆಂಡ್ ಅಪಾನ್ ನಿಮ್ಮ ಮೇಲೆ. ಮತ್ತು ಈ ಎಡಭಾಗದಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಈ ಥರ ಇದು ಒಂದು ರೌಂಡ್ ಕಂಪ್ಲೀಟ್ ಆಯ್ತು. ಈಗ ಈ ಥರ ನೀವು ಪ್ರತಿ 30 ಸಲ ಬಲಗಡೆ ಮಾಡಿದರೆ 30 ಸಲ ಎಡಗಡೆ ಮಾಡಲೇಬೇಕು. ಆವಾಗ ನಿಮ್ಮ ಬಾಡಿ ಬ್ಯಾಲೆನ್ಸ್ ಆಗುತ್ತೆ.